This is a dark day in the history of Tamil Nadu. 39 innocent lives have been lost in yesterday's political rally. Highly unprecedented. Women, children, elderly and men alike. 39 lives have been lost. Kids as young as 2 years old, 4 male kids, 6 female kids, 13 men and 17 women have lost their lives in yesterday's absolutely devastating tragedy that's coming in from Karur. You can see how slippers are being strewn around this particularly cordoned off space. In fact, the police have barricaded this whole stretch because the investigation is currently underway to really find out what caused yesterday's stampede at Vijay's political rally.
Sir, ನೀವು ರ್ಯಾಲಿ ಮಾಡಿ, ನೀವು ಇದೇ ಥರ ಮಾಡಿ, ನೀವು ಇದು ಮಾಡಿ, ನೀವು ಪ್ರಚಾರ ಮಾಡಿ, ನೀವು ಬೈರಿ, ನೀವು ಹೋರಾಟ ಮಾಡಿ ಅನ್ನಂಗಿದ್ರೆ ಮಾಡಿರೋರೇ ಇರ್ಬೇಕಾದ್ರೆ ನೀವು ಇನ್ನೊಬ್ಬ ಯಾಕಿಲ್ಲಿ? ಆಲ್ರೆಡಿ 3-4 ಜನ ಇದ್ದಾರೆ, ಯಾರೋ ಒಬ್ರು ಚೂಸ್ ಮಾಡ್ಕೊಳ್ಳಿ, ಬಿ ಹ್ಯಾಪಿ ಅಟ್ಲೀಸ್ಟ್. ಇನ್ನೊಬ್ಬ ಏನೋ ಬೇರೆ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಏನಕ್ಕೆ ಬೇರೆ ಹೇಳ್ತೀಯಾನೆ, ಯಾಕೆ ಹಣ ಬರಬಾರ್ದು ಇಲ್ಲಿ ರಾಜಕೀಯದಲ್ಲಿ? ನಾನು ಹೇಳಿದ್ದು ತುಂಬ ಜನಕ್ಕೆ ಸಿನಿಮಾ ಕಂಪೇರ್ ಮಾಡ್ತಾರೆ, ಸರ್ ಸಿನಿಮಾ ಏನು ಪಬ್ಲಿಸಿಟಿ ಮಾಡಿದ್ರೆ ಓಡುತ್ತಾ ರೀ? ಸಿನಿಮಾ ಬಿಸ್ನೆಸ್ ರೀ, ರಾಜಕೀಯನಾಗ ಬಿಸ್ನೆಸ್ ಮಾಡ್ತಾ ಇದ್ದೀರಾ? ನಿಮ್ಮ ದುಡ್ಡು ಇಲ್ಲಿ ಇರೋದಿಲ್ಲಿ, ನೀವಿಲ್ಲಿ ಸಂಬಳ ಕೊಡ್ತಿದ್ದೀರಾ ಪ್ರತಿಯೊಬ್ಬರಿಗೂ ಕೂಡ, ನಿಮ್ಮ ಟ್ಯಾಕ್ಸ್ ಮನಿ ಇದು, ನಿಮ್ಮ ಮಕ್ಕಳಿಗೆ, ನಿಮಗೆ, ನಿಮ್ಮ ತಂದೆ ತಾಯಿಗೆ ಹೆಲ್ಪ್ ಆಗುವಂಥದ್ದು ಮಾಡ್ಕೊಬೇಕು ನೀವು. ಅಲ್ಲಿ ರಾಜರುಗಳು ತಂದ್ಬಿಟ್ಟು ಅವ್ನು ಪಬ್ಲಿಸಿಟಿ ಮಾಡ್ತಾನೆ ಅಂದ್ಬಿಟ್ಟು ಅವ್ನು 1000 ಕೋಟಿ ಹಾಕ್ತಾನೆ, 5000 ಕೋಟಿ ಮಾಡ್ಕೊಂಡು ಹೋಗ್ತಾನೆ, ನಿಮ್ಮ ದುಡ್ಡದು. ಹೋರಾಟ ಮಾಡಿ, ಹೋರಾಟ ಮಾಡಿ, ಹೋರಾಟ ಏನಕ್ಕೆ ಮಾಡಬೇಕು? ಒಳ್ಳೆ ಓಟ್ ಹಾಕೋದೇ ಕರೆಕ್ಟ್ ಹೋರಾಟ. ಒಳ್ಳೆಯವ್ನು ಸೆಲೆಕ್ಟ್ ಮಾಡಿ, ಆಮೇಲೆ ವಿಚಾರಗಳಿಗೆ ಸೆಲೆಕ್ಟ್ ಮಾಡಿ. ನಾನು ಅದಕ್ಕೆ ಹೇಳ್ತಿರೋದು, ಅಧಿಕಾರ ಜನಗಳ ಕೈಲಿರಬೇಕು ಅಂದರೆ ಇಲ್ಲಿಂದನೇ ಜನಗಳು ಸ್ಟಾರ್ಟ್ ಮಾಡಬೇಕು. ಫಸ್ಟು ನೀವು ಪ್ರಚಾರದ ರಾಜಕೀಯ ತೆಗೆದಾಕ್ಬೇಕು ಅಂದ್ರೆ ನೀವೇ ಟ್ರೈ ಮಾಡಬೇಕು. ಹಣ ರಹಿತ ರಾಜಕೀಯ ಮಾಡಬೇಕು, ನೀವೇ ಟ್ರೈ ಮಾಡಬೇಕು. ನೀವೇ ನನ್ನ ಕೇಳ್ತಾ ಕೂತ್ರೆ ಸರ್ ಕಲೆಕ್ಟ್ ಮಾಡಿ ಸರ್ ದುಡ್ಡು ಪರವಾಗಿಲ್ಲ, ಅವಾಗ ನಾನು ದೊಡ್ಡ ದೊಡ್ಡ
ಆ ಸಜೆಷನ್ಗಳು ಬಂದಿದೆಯಾ ಸರ್ ನಿಮಗೆ?
ಹೇಳ್ತಾರೆ. ಈಗೀಗ ಅರ್ಥ ಆಗ್ತಾ ಇದೆ. ಫಸ್ಟ್ ಫಸ್ಟ್ ಸರ್ ಮಾಡಿ ಸರ್, ದುಡ್ಡು ಇಸ್ಕೊಂಡು ಮಾಡಿ, ದುಡ್ಡಿಲ್ಲದೆ ಏನೂ ಆಗಲ್ಲ ಅಂದ್ರೆ ಈಗೀಗ ಅವ್ರಿಗೆ ಅರ್ಥ ಆಗ್ತಾ ಇದೆ ಕರೆಕ್ಟು. ಏನಾಗುತ್ತೆ ನಾನೇ ಹೇಳ್ತೀನಿ, ನಾನೇ ಹಾಕಿದೆ ಅಂದ್ಕೊಳ್ಳಿ, ನಾನೇ ಒಂದು 50 ಕೋಟಿ ಹಾಕಿದೆ, ನಾನು ಸುಮ್ಮನೆ ಇರ್ತೀನಾ?
ಹೌದು, 100 ಕೋಟಿ 150 ಕೋಟಿ ಮಾಡ್ಕೊಂಡೆ ಮಾಡಿ.
ಯೋಚನೆ ಮಾಡಿ ನೀವು. ಆ ಥರ ನನಗೆ ಸಮಾಜ ಸೇವೆ ಮಾಡ್ಬೇಕಾದ್ರೆ ನಾನು ರಾಜಕೀಯ ಪಕ್ಷ ಮಾಡಲ್ಲ. 50 ಕೋಟಿ ತಂದು ನಾನು ಒಂದಷ್ಟು ಒಳ್ಳೆ ಕೆಲಸ ಮಾಡಿ ಆತ್ಮತೃಪ್ತಿ ಪಡ್ಕೊಂಡ್ಬಿಡ್ತೀನಿ, ಬಿಡಪ್ಪ ನನ್ನ ಕೈಲಾಗಿರೋ ದುಡ್ಡನ್ನು ನಾನು ಮಾಡಿದ್ದೀನಿ ಅಂತ. ನಾನು ಯಾಕೆ 50 ಕೋಟಿ ಹಾಕ್ಬೇಕಿಲ್ಲಿ? ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ, ನನಗೆ ಗೊತ್ತಿಲ್ಲ ಸಾವಿರಾರು ಕೋಟಿ ಇದೆ ಅಂತ. 50 ಕೋಟಿ ಇನ್ವೆಸ್ಟ್ ಮಾಡ್ತೀನಿ, ಪ್ರಚಾರ ಮಾಡ್ತೀನಿ, ಎಲ್ಲರನ್ನೂ ನನ್ನಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗ್ತಿದೆ, ಇಲ್ಲ ಅಂತ ಹೇಳ್ತಿಲ್ಲ, ಒಂದು 10% ಜನಕ್ಕೆ ಹೆಲ್ಪ್ ಆಗ್ತಿದೆ. But what about 90% people ಅಲ್ವಾ? ಅವ್ರಿಗೆ ಮಾತಾಡೋರು ಯಾರು? ಅವ್ರನ್ನ ಯಾರು ಕೇಳೋರೇ ಇಲ್ವೇ? ನಾನು ಅವ್ರ ಪರವಾಗಿ ನಾನು ನಿಂತ್ಕೊಂಡಿದ್ದೀನಿ ಅಷ್ಟೇ. ಓಕೆ, ನೀವು ಮಾಡ್ಕೊಳ್ಳಿ, ನಿಮ್ಗೆ ಇದೇ ಸರಿ ಅನ್ಸರಿ ಜನಕ್ಕೆ, ಅದನ್ನೇ ಕಂಟಿನ್ಯೂ ಮಾಡಿ. ನನಗೇನೂ ಬೇಜಾರಿಲ್ಲ, ನನಗೆ ನೋವೇ ಇಲ್ಲ. ನಾನು ಡೇ 1 ಹೇಳಿದೆ, ನನಗೆ 10 ಓಟ್ ಸಿಗಲಿ, 10 ಓಟ್ ಸಿಕ್ಕಿದ್ರೆ ನಾನು ಸಂತೋಷ ಪಡ್ತೀನಿ. ನಾನು 10 ಜನ ಚೇಂಜ್ ಆದರೂ ಸಂತೋಷ ಪಡ್ತೀನಿ ನಾನು. ಅದಕ್ಕಿನ್ನ ದೊಡ್ಡ ವಿನ್ ಇನ್ನೊಂದು ಇಲ್ವೇ ಇಲ್ಲ. ಯಾಕಂದರೆ ಝೀರೋಲ್ಲಿ ನಿಂತಿದ್ದೀನಿ ನಾನು, ನನಗೆ ಸೋಲು ಇಲ್ಲ, ಗೆಲುವು ಇಲ್ಲ.